ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಚುನಾವಣೆ ತಕರಾರು ಅರ್ಜಿ ಕೊನೆಯ ಹಂತದಲ್ಲಿ ಇತ್ತು. ಮಾನ್ಯ ನ್ಯಾಯಾಧೀಶರು ಬಹಳ ತಿಂಗಳುಗಳಿಂದ ಇದರ ಬಗ್ಗೆ ಚರ್ಚೆ ವಿಚರ್ಚೆಯನ್ನ ಮಾಡಿ ಆ, ವಿರೋಧಿ ಆ, ಅಭ್ಯರ್ಥಿಗಳ ಪರವಾಗಿ ಮ್, ಆ, ವಕೀಲರ ಜೊತೆನೂ ಸಾಕಷ್ಟು ಬಾರಿ ವಿಷಯವನ್ನ ಚರ್ಚೆ ಮಾಡಿ, ನಮ್ಮ ಆ, ವಕೀಲರ ಜೊತೆನೂ ಚರ್ಚೆ ಎಲ್ಲ ಮಾಡಿ, ಸುಮಾರು ಒಂದು ಮುಕ್ಕಾಲು ವರ್ಷದಿಂದ ಸಮೀಪ ಎರಡು ವರ್ಷ ತನಕ ಇದು ಬಹಳಷ್ಟು ಚರ್ಚೆ ಆಯಿತು. ನಿನ್ನೆ ಕೊನೆ ಹಂತದಲ್ಲಿ ಆ, ನಿರ್ಣಯ ನಮ್ಮ ಪರವ ನನ್ನ ಪರವಾಗಿ, ಯಾವುದೇ ಲೋಪಗಳಿಲ್ಲ, ದೋಷಗಳಿಲ್ಲ, ಆ, ಮತ ಎಣಿಕೆ ಸರಿಯಾಗಿ ಮಾಡಿದ್ದಾರೆ ಅಧಿಕಾರಿಗಳು, ಎಲ್ಲೂ ತಪ್ಪಿಲ್ಲ ಅನ್ನುವಂಥದ್ದನ್ನು ಆ, ನ್ಯಾಯಾಧೀಶರು ನಿನ್ನೆ ಅಂತಿಮವಾದಂಥ ಒಂದು ತೀರ್ಪನ್ನು ಕೊಟ್ಟರು. ಅದು ನನ್ನ ಪರವಾಗಿ ಏ, ಆ, ಬಂದಿದೆ ಅನ್ನೋದಕ್ಕಿಂತ ಆ, ಸರಿಯಾಗಿ ಅಧಿಕಾರಿಗಳು ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ದು. ನಮ್ಮ ಆ, ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಏಜೆಂಟರೆಲ್ಲ ಇದ್ರು. ಅವರು ಸಹ ಹೇಳ್ತಾ ಇದ್ರು, ಆ, ವಿರೋಧ ಪಕ್ಷವರು ತಪ್ಪಿದೆ ಹಾಗೆ ಹೀಗೆ ಅಂತ ಹೇಳಿದವಾಗ ಅವ್ರು ಯಾವ ಬೂತ್ ಅನ್ನು ಹೇಳ್ತಾರೆ, ಆ ಮೂರು ಪೆಟ್ಟಿಗೆಯನ್ನ ಅವ್ರ ಮುಂದೆ ತಂದಿಟ್ವಿ. ಆ ಮೂರು ಪೆಟ್ಟಿಗೆಯನ್ನ ಒಂದೇ ಒಂದು ಮತ ವ್ಯತ್ಯಾಸ ಆಗ್ಲಿಲ್ಲ, ಆ ಸಂದರ್ಭದಲ್ಲಿ ಆಗ್ಲಿಲ್ಲಾಗಿತ್ತು ಅನ್ನುವಂಥದ್ದನ್ನ ಆ, ನಮ್ಮ ಆ, ಜೈ ವಿಠಲ್ ಕುಬಾಲ್ ಹೇಳ್ತಾ ಇದ್ರು. ಅದು ಇವತ್ತು ನಿನ್ನೆ ಸತ್ಯ ಆಯ್ತು. ಆ, ಸತ್ಯ ನಮ್ಮ ಪರವಾಗಿ ಬಂದಿದ್ದಕ್ಕೆ ಬಹಳ ಖುಷಿಯಾಗಿದೆ. ಆ, ಕೇವಲ ಇದು ಒಂದೇ ಮಾಡ್ತಾ ಇರುವಂತದ್ದಲ್ಲ. ನಾನು ನನ್ನ ನನಗೆ ಜನ ಆಯ್ಕೆ ಮಾಡಿದ್ದು ಆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು. ಅದು ಪ್ರಾಥಮಿಕ ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, I T I college ಇರ್ಬೋದು, ಆ, ಬೇರೆ ಬೇರೆ.